ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ DSP. ಯಾಕಪ್ಪ ಬೆಳಗ್ಗೆ ಬೆಳಗ್ಗೆ ಮಾತಾಡತ್ತಾನಂದ್ರೆ, ಬಟ್ ನೈಟ್ ನಿದ್ದೆ ಬಂದಿಲ್ಲ. ಸುಮ್ಮನೆ ಹಂಗೆ ನಮ್ಮ ದೋಸ್ತರೆಲ್ಲ ಕ್ಯಾರಮ್ ಬೋರ್ಡೆಲ್ಲ ಆಡ್ಕೋತ ಕುಂತಿದ್ದೆವು. ಇವು ನಮ್ಮ ಮಾಮ, ಇವು ನಮ್ಮ ಮಾಮ, ಅವ ಒಬ್ಬ ನಮ್ಮ ಮಾಮ, ಇವು ನಮ್ಮ ದೋಸ್ತು. ಬಟ್ ಬೋರ್ ಹೊಡ್ಲತ್ತಿತ್ತು, ಏನು ಮಾಡಮ್ಮಂತ ಭಜನೆ ಇತ್ತು ಮಾಮ. ಭಜನೆ ಎದ್ರದ ಕಾಂಡಿಂದ.
ಯೂಟ್ಯೂಬ್ದಾಗ ಹಾಕ್ಬೇಕಾ?
ಕಾಂಡಿಂದ ಇತ್ತು. ಬಟ್ ಏನು ಮಾಡ್ಬೇಕಂದ್ರ, ಬಟ್ ಮೈಂಡ್ ಸೆಟ್ ಅಷ್ಟೊಂದು ಓಡಲಿಲ್ಲ ನಮಗೆ. ಅಲ್ಲೇ ವಿಡಿಯೋ ಮಾಡ್ಬೇಕಂದ್ರೆ ಅಲ್ಲಿ ಭಜನೆ ಸೌಂಡ್ ಜಾಸ್ತಿ ಇತ್ತು. ಅಲ್ಲಿ ಸೌಂಡ್ ನಮಗೆ ಮಾಡ್ಲಕ್ಕ ಆಗಲಿಲ್ಲ ವಿಡಿಯೋ. ನಮ್ಮ ಸೇಡಮ್ ಬಾಜಾರ್ ನೋಡ್ರಿ, ಈ ಥರ ಇದೆ. ಎರಡು ಸೈಡ್, ಈ ಸೈಡು ಮತ್ತು ಈ ಸೈಡು, ಎರಡೂ ಸೈಡ್ ಅದ. ಬಟ್ ಗಿಡಗಳು ಇಲ್ಲಿ ಕಡಿಮೆ ಅವ, ಮುಂದ್ ಸೈಡು ಜಾಸ್ತಿ. ಝೂಮ್ ಮಾಡಿ ಹೊಡೆದನಂದ್ರೆ ಈಗ ನೋಡ್ರಿ, ಇಲ್ಲಿ ಕ್ಲಿಯರ್ ಕಾಣ್ತದಲ್ಲ. ಇಷ್ಟು ಇಲ್ಲಿ ಜಾಸ್ತಿ ಅದ, ಇಲ್ಲಿ ಕಡಿಮೆ ಅದ. ಜಸ್ಟ್ ಈಗಿನ 6 ಗಂಟೆ ಆಗ್ಯದ, ಜಾಸ್ತಿ ಏನೇ ಆಗಿಲ್ಲ. ಜಸ್ಟ್ ನಂಬಲ್ಲಿ ಸೇಡಮ್ದಾಗ ಕ್ಲೀನಿಂಗ್ ಅನ್ನೋದೇ ಅಲ್ಲ. ಮೋದಿ ಹೇಳ್ತಾನಲ್ಲ, स्वच्छ भारत है, स्वच्छ भारत है, कहाँ है भारत? स्वच्छ भारत कहाँ है मोदी साहब? यहाँ देखो तुम, यहाँ देखो, अरे स्वच्छ भारत है, स्वच्छ भारत कहाँ है स्वच्छ भारत?
अरे पहले वो मोदी।
Give me respect, Modi sir, respect देना उसको। हाँ।
हाँ।
हमारा बड़े लोग हैं, रेस्पेक्ट देना। मोदी सर, हमारा अकाउंट को 15 लाख रुपए गिरते बोले तुम, हाँ?
15 पैसा नहीं गिरा।
15 पैसे नहीं गिरे हमारे। क्या करने का? हाँ, कब डालते?
मेरे पास।
नहीं नहीं नहीं, तुम्हारा रिटायरमेंट होता ना, जब डालते क्या? हाँ, तब तक नहीं डालते तुम। क्या तुम अमेरिका गया, लंदन गया, पैलेस गया, उसको मिला, उसको मिला, और एक मिला, हैंडशेक मिला, इसको मिला, क्या है ये? ये इंडिया में क्या क्या हो रहा वो देखो पहले। वो पूरा बाहर, पूरा बाहर देख तुम। मोदी सर पूरा क्या, मुझे वो क्या बोलते हैं, तुम्हारा बड़ा सीट मिल लिया ना तुम्हारे को, पूरा गाँव पूरा फिर रहे तुम। लास्ट बेल्ट है हमारा बोल के तुम फुल फ्रीडम हुआ तुम्हारा। तुम्हारा का वो बांडले का, बांडले का कौन है उसका नाम? हाँ, अमित शाह।
ಅಮಿತ್ ಶಾ ಪಟೇಲ್.
अमित शाह पटेल नहीं, अमित शाह इतना ज़्यादा नहीं है उसका।
हाँ।
हमारा वो गांव में उन हमारे गांव में रहे तो अलग रहता था उसका। क्या बोलना क्या है नहीं, क्या भी नहीं, इतना पूछ रहे। स्वच्छ भारत नहीं है हमारा गांव में, स्वच्छ भारत नहीं है। दूसरा गांव में है कि नहीं मालूम। हमारा गांव कचरा पट्टी है। अरे कहाँ तो देखो कचरा पट्टी है, कहाँ भी नहीं है। इतना ज़्यादा नहीं मोदी सर, पैसे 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 बोलते थे, पैसे नहीं है। तुम आया ना, सिलेंडर का पैसे बढ़ गया, पेट्रोल का पैसे बढ़ गया। जीएसटी किसको मालूम था सर? जीएसटी आज तक किसको भी नहीं पता नहीं था जीएसटी बोल के क्या है। तुम जीएसटी बढ़ गया। हाँ, जोरों बच्चे को काम करके पैसे दे के जोरों को दिए तो इतना तो पैसे। अरे मोदी सर हमारे, अरे सिद्धरामैया बोलते, सिद्धरामैया 2000 डाल रहे हैं, फ्री बस कर रहे बोल रहे हो ना कांग्रेस वाले। तुम क्या करे सर? तुम भी क्या भी नहीं करे। हाँ, वो करे हम वो करे चुपित हमारा कहने हो है, हमारे कहने है बोलते ना। क्या है तुम्हारे कहने? क्या भी नहीं है तुम्हारे कहने। क्या है सर, नागू सर?
क्या भी नहीं है तुम्हारे कने। बाम डाल तुम बोले, बाम बाम नहीं है।
ಇಲ್ಲಿ ನಮ್ಮೂರಾಗ ನಮ್ಮ ಡಾಕ್ಟರ್ ಸಾಹೇಬರು ಇನ್ನೂ ಏನೂ ಕೆಲಸ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಒಂದೊಂದು ಏರಿಯಾಗ 25-25 ಲಕ್ಷ ರೂಪಾಯಿ ಫಂಡ್ ಬಂದದಂತ. ರೋಡ್ ಆಗಲಿ, ನಾಲಿ ಆಗಲಿ, ಎಕ್ಸ್ಟ್ರಾ ಏನಾಗಲಿ, ಅಂದ್ರೆ ಬಾತ್ರೂಮ್ ಗೀತ್ರೂಮ್ ಏನೇನೇ ಆಗಲಿ, ಅದಕ್ಕೂ ಫಂಡ್ ಬಂದದಂತ. ಅದು ಫಂಡ್ ಬಂದದು ಎಲ್ಲೆಲ್ಲಿ ಯಾವ ಯಾವ ಗಲ್ಲಿಗೆ ಏಟೇಟ್ ಬೇಕೋ ಔಟ್ ಔಟ್ ತೊಗೋಬೋದು. ಅಂದ್ರೆ ಬಟ್ ಒಂದು ಗಲ್ಲಿಗೆ 25,000, 25 ಲಕ್ಷ ರೂಪಾಯಿ ಅದಂತ. ಬಟ್ ನಾನು ಕೇಳಿದ ಸುದ್ದಿ, ಬಟ್ ನಾನು ಇನ್ನು ಕಣ್ಣಾರ ಕೇಳಿಲ್ಲ, ಅವರು ಡೈರೆಕ್ಟ್ ಹೋಗಿ ಕೇಳಿಲ್ಲ ನಾನು. ಬೇರೆ ಹೇಳಿದ್ದು ನಾ ಹಿಂಗೆ ಹೇಳತ್ತೀನಿ ನಿಮ್ಗೆ, ಕೇಳಬೇಕು. ವಿಡಿಯೋದಾಗ ನಿಮ್ಗೆ ಹೇಳತ್ತೀನಿ ಇಷ್ಟೇ ನಾನು, ಜಾಸ್ತಿ ಏನಿಲ್ಲ, ಕೇಳ್ಬೇಕು. ಬಟ್ ನಮ್ಮ ಗಲ್ಯಾಗ ರೋಡ್ ನಡ್ಲತ್ತದ ಇನ್ನೂ ಟೆಂಡ್ರ್, ಬಟ್ ಹಳಿ ಟೆಂಡ್ರ್ ಅವಂತ, ಇನ್ನೂ ಹೊಸ ಟೆಂಡ್ರ್ ಇನ್ನೂ ಬಿಟ್ಟಿಲ್ಲ ಅಂತ, ಹಳಿ ಟೆಂಡ್ರೇ ಬಿಟ್ಟವಂತ. ಇವ್ರು ಏನು ಮಾಡ್ತಾರೋ ಏನಿಲ್ಲೋ, ಅರ್ಧ ಇವರೇ ತಿಂತಾರೋ ಅವ್ರು ಅರ್ಧ ಅವರೇ ತಿಂತಾರೋ ಅಂತ ಗೊತ್ತಿಲ್ಲ. ಅರ್ಧ ಇವು ಅರ್ಧ ಅವರಲ್ಲಪ್ಪ, ಕೌನ್ಸಿಲರಿಗೆ ಬೇಕಲ್ಲ. ಕೌನ್ಸಿಲರ್ ಯಾರು ಮತ್ತು ಅವ್ರ ಅಧ್ಯಕ್ಷ ಯಾರು, ಅವ್ರು ಯಾರು?
ಡಾಕ್ಟರ್ ಚನ್ನಪಟ್ಟಣದವರೇ. ಎಲ್ಲ ಏರಿಯಾಗಳು ನಾಲಿ ರೋಡು ಚಂದ ಆಗ್ಬೇಕು. ನಾವು ಕಾರ್ಯಕರ್ತರು ಪಕ್ಕಾ ಕಾಂಗ್ರೆಸ್.
ಜೈ ಕಾಂಗ್ರೆಸ್.
ಜೈ ಕಾಂಗ್ರೆಸ್. ಏನು ಇಂದಿರಾನಗರದಲ್ಲಿ ಒಂದು ರೋಡ್ ಆಗಿದೆ ಸ್ಯಾಂಕ್ಷನ್.
ಇನ್ನೂ ಆಗಿಲ್ಲ.
ಇನ್ನ ಬಗಲಾಗ ಒಂದು ರೋಡ್ ಸ್ಯಾಂಕ್ಷನ್ ಆಗಿದೆ.
ಇನ್ನೂ ಆಗಿಲ್ಲ ರೋಡ್.
ನಾವು ಹೋಗಿ ಮುನ್ಸಿಪಾಲ್ಟಿಯಲ್ಲಿ ಕೇಳಿದ್ರೆ ನಾಳೆಗೆ ಆಗ್ತದ ಹೇಳ್ತಾರ.
ರೋಡು ಕಾಂಕ್ರೀಟ್ ಅದು ಬಂದು ಬಿದ್ದಿದೆ, ಬಟ್ ರೋಡ್ ಇನ್ನ ಚಾಲು ಆಗಿಲ್ಲ. ಇಷ್ಟೇ. ಕಾಂಕ್ರೀಟು ಉಸುಗು ಬಂದು ಬಿದ್ದದ, ಬಟ್ ರೋಡು ಅಬ್ಜೆಕ್ಷನ್ ಸ್ಟಾಪ್ ಮಾಡ್ಯಾರ. ಯಾರು ಅಂದ್ರೆ BJPದವ್ರು ಸ್ಟಾಪ್ ಮಾಡ್ಯಾರ. ಆ BJPದವರು ಅಲ್ಲಿ ಕೌನ್ಸಿಲರ್ ಅಲ್ಲ, ಅವ್ರು ಸ್ಟಾಪ್ ಮಾಡ್ಯಾರ ಇಷ್ಟೇ. ಅವ್ರು ಬೇರೆ ಊರ್ದವ್ರು ಬಂದು ಇಲ್ಲಿ ಕೆಲಸ ಮಾಡ್ಲಕ್ಕೆ ಬಂದವ್ರಿಗೆ ಅವ್ರಿಗೆ ಸ್ಟಾಪ್ ಮಾಡ್ಯಾರ. ಎದಕ್ಕೋ ಏನೋ ಗೊತ್ತಿಲ್ಲ, ನಮಗಂದ್ರೆ ಗೊತ್ತಿಲ್ಲ. ನಾವು ಬೇರೆ ಏರಿಯಾದವರು, ಇವ್ರಂದ್ರೆ ಇಂದಿರಾನಗರದವರು. ಇವ ಅಂದ್ರೆ ಇಲ್ಲೇ ಇರ್ತಾನೆ ಬಜಾರ್ನಾಗ, ಇವ ಅಂದ್ರೆ ನಮ್ಮಲ್ಲೇ ಇರ್ತಾನ.
ಖರಾಬ್
ನಮ್ಮ ರೋಡ್ ಅಂದ್ರೆ ಟಾಪ್ ಆನ್ ಟಾಪ್ ಅದ್ರಿ ನಮ್ಮ ರೋಡ್.
ಟಾಪ್.
ನೋಡ್ಲತ್ತಿರಲ್ಲ ಇನ್ಸೈಡ್ ಎಲ್ಲ. ಈಗ ಇಷ್ಟ ಐತ್ ನೋಡ್ರಿ, ಈಗ ಇಷ್ಟ ಐತ್ ನೋಡ್ರಿ.
ನಮ್ಮ
ಇದು ದೊಡ್ಡ
ಪೂರ ನಂಬದು.
ದೊಡ್ಡ
ನಮ್ಮದು ನೋಡಿ ಸೀದಾ ಈಗ.
ಇದು ದೊಡ್ಡ ಏರಿಯಾ ರೀ.
ಇದೆ.
ದೊಡ್ಡ
ಏರಿಯಾ ಮಾತಾಡೋದ ಮಾತಾಡೋದು ಏರಿಯಾ ಗಿರಿಯಾ ನಮಗೆ ಸಂಬಂಧ ಇಲ್ಲ.
ಪ್ರತಿಯೊಂದು ಗಲ್ಲಿಯಲ್ಲಿ ನಾ
ಎಲೆಕ್ಷನ್ ಬರ್ತದ, ಎಲೆಕ್ಷನ್ ಬಂದ್ಮ್ಯಾಗ ಬರ್ತಾರೆ ನಮ್ಮಲ್ಲಿ, ಓಟ್ ಹಾಕ್ರಪ್ಪ, ಓಟ್ ಹಾಕ್ರಪ್ಪ, ಓಟ್ ಹಾಕ್ರಪ್ಪ ಅಂತ. ಓಟ್ ಹಾಕ್ತೇವ್ರಿ. ಓಟ್ ಹಾಕ್ದಾಗ ಕೆಲಸ ಮಾಡೋದು ಸ್ವಲ್ಪ ಕಲೀರಿ. ಮನ್ಸವತಿ ನಿಮ್ಮಲ್ಲಿ ಮನ್ಸು ಇತ್ತಂದ್ರೆ ಕೆಲಸ ಮಾಡಿರಿ, ಮನ್ಸಿಲ್ಲ ಅಂದ್ರೆ ಓಟ್ ಕೇಳಕ್ಕೆ ಬರಬೇಡ್ರಿ ನಮ್ಮ ಏರಿಯಾಕ. ದಯವಿಟ್ಟು ನಾನು ಓಪನ್ ಆಗಿ ಹೇಳತ್ತೀನಿ, ನೀವು ನಂಬಲ್ಲಿ ಓಟ್ ಕೇಳಕ್ಕೆ ಬಂದ್ರೆ ನಿಮ್ಮ ಅಧಿಕಾರ ನಿಮ್ಗೆ ನಾ ನಿಮ್ಮ ಏರಿಯಾಕ್ಕೆ ಇದು ಮಾಡೀನಪ್ಪ ಅಂತ ಅಂತ ಹೇಳೇನಂದ್ರೆ ಬರ್ರಿ ನಂಬಲ್ಲಿ. ಮಾಡಲ್ಲೇ ಸುಮ್ಮನೆ ಏನೇ ಹೇಳಕ್ಕೆ ಹೋಗ್ಬೇಡ್ರಿ, ಅದು ಮಾಡೀನ, ಇದು ಮಾಡೀನಿ, ಅದು ಮಾಡೀನಿ. ನಾ ಎಕ್ಸಾಂಪಲ್ ತೊಲತ್ತೀನಿ, ಫ್ಯಾಕ್ಟ್ರಿಯಾಗ ಎಷ್ಟೋ ಮಂದಿ ಹುಡುಗರಿಗೆ ಹಚ್ಚಿರಿ. ನಮ್ಮ ಏರಿಯಾ ಹುಡುಗರಿಗೆ ಯಾರಿಗೇನ ಹಚ್ಚಿದ್ರೆ? ಯಾರೂ ಹಚ್ಚಿಲ್ಲ.
ಇದೇ BJPದು ಹತ್ತದ.
BJP, ಅದೇ BJP ಮಂದಿದವ್ರಿಗೆ ಹಚ್ಚಲತ್ತಾರ. ಕಾಂಗ್ರೆಸ್ದವ್ರದವ್ರ ಮಂದಿ ಯಾರೂ ಇಲ್ಲ. ಕಾಂಗ್ರೆಸ್ ಹುಡುಗರೆಲ್ಲ ವೇಸ್ಟ್ ನನ್ನ ಮಕ್ಕಳು. ಅದೇ ಒಂದು MLA election ಬಂದಾಗ ನಾವೇ 200ರಿಂದ 300 ಹುಡುಗರು ಬೆಳಗ್ಗೆ 6 ಗಂಟೆ ಹಿಡಿದು 12 ಗಂಟೆ ತನಕ ನಾವು ಹುಡುಗರು ಸಲ್ಲುಬ್ಬೆ ಅಳ್ಳಾಡ್ತಿದ್ದಿಲ್ಲ. ಎಲ್ಲ ಮನೆಗೆ ವಿಸಿಟ್ ಕೊಟ್ಟು ನಮ್ಮ ಕಾಂಗ್ರೆಸ್ ಓಟ್ ಹಾಕ್ರಿ ಅಂತ ಹೇಳ್ತಿದ್ದೇವೆ ನಾವು ಓಪನ್ ಆಗಿ. ನಮ್ಮ ಅಧ್ಯಕ್ಷ ಅಲ್ಲಿ, ಅವರು ಅಲ್ಲಿ, ಎಲ್ಲರೂ ವಿಸಿಟ್ ಹಾಕು, ಎಲ್ಲರೂ ಜಗೋಣ ಅಲ್ಲಿ, ಭೀಮಣ್ಣ ಅಲ್ಲಿ, ಶಿವಣ್ಣ ಅಲ್ಲಿ, ಅಭಿಯಣ್ಣ ಅಲ್ಲಿ, ನಮ್ಮ ದೋಸ್ತ ಆಕಾಶ ಅಲ್ಲಿ, ಭಾಳ ಮಂದಿ. ಇಷ್ಟೊಂದು ಜನ ಭೀ ನಾವು ವಿಸಿಟ್ ಕೊಟ್ರು ಭೀ ನಮ್ಮ ಸಾಬ್ರಿಗೆ ಗೆಲ್ಲಿಸ್ದೆವು. ಎಷ್ಟು? 47, 44,000ಲಿಂತ ಲೀಡ್ಲಿಂತ ಗೆದ್ದರು.
ನಮ್ಮ ಇಂದಿರಾನಗರ ಲೀಡ್ ಬಂದದ.
ಲೀಡ್ ಬಂದ.
ಲೀಡ್ ತೊಂದಿದ್ರು ನೀನು ಲೀಡ್ ತೊಂದು ಎದಕ್ಕೆ ಬರ್ತೀನಿ? ಸೋತೀರಿ ನೀವು, ಅದೇ ಹೇಳ್ರಿ. ನೀವು BJPದವ್ರಲ್ಲಿ ಸೋತೀರಿ ನೀವು. ನಾವು ಅದೊಂದು ನಾವೊಂದು ಹೇಳ್ತೀನಿ, ನೀವು ಒಂದು ಹೇಳ್ತೀನಿ. ಇಲ್ಲಿ ಬಂದು ಇಲ್ಲಿ ಯಾಕಡೆ ಇದ್ದಿದ್ದೋ ನೀನು? ಫ್ರೆಂಡ್ಸ್, ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡತ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಸಪೋರ್ಟ್ ಮಾಡಿ. ಸ್ಟಾರ್ಟ್.
ಪ್ರತಿ ನಾಲಿ ಇಲ್ಲ, ರೋಡ್ ಇಲ್ಲ, ಏನಿಲ್ಲ. ಮಳೆ ಬಂತಂದ್ರೆ ಮಳ್ಯಾಗ ನಿಮ್ಮ ಮಳೆಗೆ ಮನೆಗೆ ನೀರು. ಕೇಳೋರಿಲ್ಲ, ಹೇಳೋರಿಲ್ಲ. ಅದಕ್ಕೆ ಜಗನ್ನಾಥ್ ಚಿಂಚಪಳ್ಳಿ ಅವರು.
ನಿಮಗೆ ಯಾವ ಯಾವ ಏರಿಯಾ ಹೇಳ್ಬೇಕು?
ಇಂದಿರಾನಗರ್. ಪೂರಾ ಇಂದಿರಾನಗರ್ ಏನೂ ಇಲ್ಲ. ಇಂದಿರಾನಗರದಲ್ಲಿ ನಮ್ಮ ಚಿಂಚಪಳ್ಳಿ ಹೀರೋ ಸಾವ್ಕಾರ್ ಅವರು ದಯವಿಟ್ಟು.
ಒನ್ ಮಿನಿಟ್, ಒನ್ ಮಿನಿಟ್. ನಮ್ಮ ಚಿಂತಪಳ್ಳಿ ಅಣ್ಣಾಗ ಇವರು ಸಾಕೋರ್ಗ ಸಂಬಂಧ ಇಲ್ಲ. ಯಾಕಂದ್ರ ನಿಮ್ಮ ಗಲ್ಯಾಗ BJP ಗೆದ್ದದ, BJPದವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನೀವು.
ಅವ್ರಿಗೆ ನಾಲಿ ತೆಗಸ್ಲಕ್, ನಾಲಿ ತೆಗಸ್ಲಕ್
ಏನ್ರಿ? ಅವೆಲ್ಲ ಇಂಪಾರ್ಟೆಂಟ್ ಇಲ್ಲ.
ನಾಲಿ ತೆಗಸ್ಲಾಗ ಆಗ್ಯದ BJPದವನಿಗೆ.
ನೋಡ್ರಿ, ನಾನು ಹೇಳ್ತೀನಿ, ಇವರು ಸಾಕೋರಿಗೆ ಹೇಳೋದಿತ್ತಂದ್ರೆ ಕಾಂಟ್ಯಾಕ್ಟ್ ಫೋನ್ ಮಾಡಿ ಹೇಳ್ಬೇಕು, ಇಲ್ಲ ಮೀಟ್ ಆಗ್ಬೇಕು ಇರು ಸಾಕೋರಿಗೆ ಇಟ್ಟೆ.
ಹೀರೋ ಸಾವ್ಕಾರು ನಾವು ಮೀಟ್ ಆಗಿ ಆಫೀಸ್ನಲ್ಲಿ ಮಾಡ್ತೀನಂತ ನಮ್ಮ ಹೀರೋ ಸಾವ್ಕಾರ್ ಮಾತು ಕೊಟ್ಟಿದ್ದಾರೆ. ಚಿಂಚಪಳ್ಳಿನೂ ಮಾತು ಕೊಟ್ಟಿದ್ದಾರೆ. BJPದವು ನಾಲಿ ತೆಗಸ್ಲಾಕ್ಸದಕ್ಕೆ ಅವನ ಮನುಷ್ಯ ಇಲ್ಲ ಅಂತ.
ನಾಲಾಯಕ ಅಂದ್ರ ನಿಂಬಲ್ಲಿ.
ನಮ್ಮಲ್ಲಿ ಸತ್ತಾನ BJP.
Waste ಅಂದ್ರೆ ನಿಂಬಲ್ಲಿ ವೇಸ್ಟ್.
ಹಾ, BJPದವ್ ಸತ್ತಾನ.
ವೇಸ್ಟಾ?
ಹಾ.
ಅರೆ, ನಂಬಲ್ಲಿಲ್ಲ. ಒಂದ್ ಕಾಲ್ ಮಾಡ್ದೆ ಅಂತ ತಿಳ್ಕೊ, ಬರ್ಲೇಬೇಕು ಅವರು.
ಅದಕ್ಕೂ ದಯವಿಟ್ಟು ನಾವು ಮುಂದಿನ ಸಾರಿ ನಾವು ಇಂದಿರಾನಗರ್ ಕಾಂಗ್ರೆಸ್ ಪಕ್ಕ ಸರಿ ತರ್ತೀವಿ.
ಹೋದ್ ಸರ್ತಿ ಯಾಕೆ ಸೋಲ್ಸಿರಿ ಮತ್ತ?
ಅವ್ರು ಹಣ ಹೊಡಗಿದ್ದಾರೆ, OBC ಮಾಡ್ಕೊಂಡಿದ್ದಾರೆ. ಅವ್ರವ್ರ ಅಣ್ಣ ತಮ್ಮಂದ್ರು ನಿಂತಿದ್ದಾರೆ.
ಆತ ನಿಂತಿದ್ದಾರಲ್ಲ, ಸೀದಾ ಹೇಳು.
ಪ್ಯಾಕಪ್ ಅಣ್ಣ ತಮ್ಮದವ್ರು.
ಇವನಿಗೆ ನೀಟಾಗಿ, ಅಷ್ಟು ನೀಟಾಗಿ ಬರಲ್ಲ ತೊತ್ತಲೆ ನೀವು ನೀಟಾಗಿ ಬರಲಿ ಇವನಿಗೆ.
ಅಣ್ಣ ತಮ್ಮದವ್ರು ನಿಂತಿದ್ದಾರೆ.
ಅಯ್ಯೇ.
ರಾಮ್ ಲಖನ್.
ಅಂದರೆ ಅವ್ರು ಜಗಳ ಆಗಿ ಅವರೇ ಅಣ್ಣ ತಮ್ಮರೇ ನಿಂತಾರ. ಅಪೋಸಿಟ್ ಒಬ್ಬ ಕಾಂಗ್ರೆಸ್ ನಿಂತಾನ, ಒಬ್ಬ JDS, ಈ BJPದವ್ ನಿಂತಾನ. BJPದವ್ರು ಇನ್ನು ಆಗ್ಯಾರ ಅಲ್ಲಿ, BJPದವ್ರು ಕಾಂಗ್ರೆಸ್ದವ್ರು ಸೋತಾರ ಇಷ್ಟೇ. ನೀವು ಅಷ್ಟೊಂದು ಹೇಳಕ್ಕೆ ಬರಲಿ ನಿನಗೆ. ತೋ ಬಾಯಾಗ ಗುಟ್ಕೊ ಇಕ್ಕತ್ತಾರ ಹಿಂಗೆ ತ ತ ತ ತ ತ ತ ತ ತ ಅಂದ್ರೆ ಮಾತಾಡೋದು ಎಲ್ಲಿ ಮಾತಾಡ್ತಾರ ಅವರು? ಹಾಂ.
ಅದಕ್ಕೂ ನಾವು ಆಫೀಸ್ಗೂ ಭಾಳ ಸಾರಿ ತಿರುಗಿವಿ. ಇನ್ನೊಂದು ಸಾರಿ ಹೊಸ ಮಂದಿ ನಾವು ಇಂದಿರಾನಗರದವ್ರು ಬಂದು ನಿಮ್ಮ ಮುನ್ಸಿಪಾಲ್ಟಿ ಮುಂದೆ ನಾವು ಧರಣಿ ನಿಂದ್ರೋರು.
ಧನೆಗೆಲ್ಲ ಬಂದು ಸ್ಟ್ರೈಕ್ ಮಾಡೋರು.
ಹಾ, ನಾವು ಬಂದು ಮುನ್ಸಿಪಾಲ್ಟಿಗೆ ಚಿಂಚಪಳ್ಳಿ ಸರ್ಗೂ ಹೀರೋ ಸಾವ್ಕಾರ್ಗೂ ಕೇಳೋ ಹಕ್ಕು ನಮಗ ಇದೆ.
ನೋಡ್ರಿ ಸರ, ಇನ್ನ ದೀಡ್ ತಿಂಗಳದ, ದೀಡ್ ತಿಂಗಳ ನೀವು ಏನು ಮಾಡ್ತೀರೋ ಅಷ್ಟೇ. ಇನ್ನ ಏನು ಬಾಕಿ ಉಳ್ದಿಲ್ಲ. ದೀಡ್ ತಿಂಗಳಿಲ್ಲ, ಲಾಸ್ಟ್ 3 ತಿಂಗಳು. ಅದ್ರ ಬಿಟ್ರೆ ನೀವು ಏನು ಮಾಡಪ್ಲೇ ಇಲ್ಲ. ಓಪನ್ ಆಗಿ ಹೇಳತ್ತೇನೆ. ಹಾಂ, ಕೌನ್ಸಿಲರ್ ಮುಗೀತು, ಈಗ ಬರ್ತದ ಈಗ.